ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಕರ್ಣನು ಶಕುನಿಯ ಮಾತನ್ನೇ ಅನುಮೋದಿಸಿದುದು. ದುರ್ಯೋಧನಾದಿಗಳು ದ್ರುಪದ ನಗರಕ್ಕೆ ದಂಡೆತ್ತಿದುದು. ವಿದುರನು ಯುದ್ಧಕ್ಕಾಗಿ ಬಂದುದು. ಅರ್ಜುನನು ಕರ್ಣ ಜಯದ್ರಥರ ಪುತ್ರರನ್ನು ಕೊಂದುದು. ಕೌರವರು ಪರಾಜಿತರಾಗಿ ಹಿಂದಿರುಗಿದುದು ಎಂಬ 218ನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಜನಮೇಜಯರಾಜ, ಕೇಳು. ಸೌಮದತ್ತಿಯ ಮಾತನ್ನು ಕೇಳಿ ಸೂರ್ಯಪುತ್ರನು ಕೇಳಿದವರ ಕೋರಿಕೆಯನ್ನೆಲ್ಲ ವರ್ಷಿಸತಕ್ಕವನು, ಎಲ್ಲ ಕಾರ್ಯಗಳ ಕಾಲ ಕಾಲಗಳನ್ನು ಅಂದರೆ ಕಾಲ ಅಕಾಲಗಳನ್ನು ತಿಳಿದವನು ಆದ ಕರ್ಣನು ಹೀಗೆಂದು ಹೇಳುವನು. ಈ ಸೌಮದತ್ತಿಯು ಹೇಳಿದ ಮಾತೇನೋ ನೀತಿಯುಕ್ತವಾದುದು ಮತ್ತು ಸಾರವತ್ತಾದುದು. ಈ ಮಾತಿಗೆ ನಾನು ಅಸಮಾಧಾನ ಪಡುವವನಲ್ಲ. ಆದರೆ ನಾನು ಹೇಳುವುದನ್ನು ನೀವು ಕೇಳಬೇಕೆಂದು ಹೇಳುವೆನು. ಮನುಷ್ಯರು ಯಾವ ಕಾರ್ಯಗಳನ್ನು ಮಾಡಿದರೂ ಅಭಿಪ್ರಾಯ ಭೇದವಿಲ್ಲದೆ ಏಕೀ ಭಾವದಿಂದಿರಬೇಕು. ಮನಸ್ಸಿನಲ್ಲಿ ಚಾಂಚಲ್ಯವು ಇರಬಾರದು. ಮನಸ್ಸು ಚಂಚಲವಾಗಿದ್ದರೆ ಅಥವಾ ಅಭಿಪ್ರಾಯ ಭೇದದಿಂದ ಪ್ರವರ್ತಿಸಿದರೆ ಯಾವ ಕಾರ್ಯವೂ ನೆರವೇರದು. ಈಗ ನಾವು ಪ್ರಯಾಣ ಮಾಡುವುದರಿಂದಾಗಲಿ, ಇಲ್ಲಿಯೇ ಸೈನ್ಯವನ್ನು ಇರಿಸಿಕೊಂಡು ನಿಲ್ಲುವುದರಿಂದಾಗಲಿ, ಶತ್ರುಗಳಿಗೆ ತೊಂದರೆ ಕೊಡುವುದರಿಂದಾಗಲಿ ದ್ರುಪದ ನಗರವನ್ನು ಹಿಡಿಯುವುದು ಸಾಧ್ಯವಲ್ಲ. ಈಗ ದೊಡ್ಡ ಯುದ್ಧಕ್ಕಾಗಿ ಯತ್ನಿಸುವುದು ಕ್ಷೇಮಕರವಲ್ಲ. ಯೋಚಿಸಿ ನೋಡಿದರೆ ಈಗ ಯುದ್ಧಕ್ಕಾಗಿಯೇ ಆತುರಗೊಂಡಿರುವ ವೃಷ್ಣಿಗಳು ನಮ್ಮನ್ನು ಹಿಂದಿನಿಂದ ಬೆನ್ನಟ್ಟಿ ಬರುವುದರೊಳಗಾಗಿ ನಾವು ಪಾಂಡವರನ್ನು ತೀರಿಸಿಬಿಡುವುದಕ್ಕೆ ಇದು ಒಳ್ಳೆಯ ಕಾಲವೆಂದು ನನಗೆ ತೋರಿದೆ. ಆದುದರಿಂದ ನೀವೆಲ್ಲರೂ ಏಕೀಭವಿಸಿ ಈಗಲೇ ಉತ್ಸಾಹಗೊಂಡು ನಿಮ್ಮ ಬಾಹುಬಲಗಳನ್ನು ಹಿಡಿದು ಪುರಪ್ರಾಕಾರವನ್ನು ಭೇದಿಸಿರಿ, ಕಂದುಕಗಳನ್ನು ಮುಚ್ಚಿಬಿಡಿರಿ, ಪ್ರಾಕಾರದ ಸುತ್ತಲೂ ಇರುವ ನೀರನ್ನೆಲ್ಲ ಹೊರಗೆ ಹೋಗುವಂತೆ ಮಾಡಿರಿ, ವಿಷಮ ಭೂಮಿಯನ್ನೆಲ್ಲ ಸಮಸ್ಥಲವನ್ನಾಗಿ ಮಾಡಿರಿ. ಈ ಪಟ್ಟಣದ ಆ ಪಟ್ಟಣದ ಅಗುಳನ್ನು ವಿಶೇಷವಾದ ಹುಲ್ಲು ಕಡ್ಡಿಗಳಿಂದ ತುಂಬಿಬಿಡಿರಿ ಮತ್ತು ಶತ್ರುಗಳ ಆನೆಯನ್ನಾಗಲಿ ಕುದುರೆಯನ್ನಾಗಲಿ ಕಾಲಾಳನ್ನಾಗಲಿ ಕೊಂದವನಿಗೆ ವಿಶೇಷ ದಾನಮಾನಗಳುಂಟೆಂದು ರಾಜಬೀದಿಗಳಲ್ಲಿ ಡಂಗುರವನ್ನು ಹೊಡೆಯಿಸಿರಿ. ಆನೆಯನ್ನು ಕೊಂದವನಿಗೆ 10,000 ಹಣಗಳು ಮತ್ತು ಒಂದು ಕುದುರೆ ಅಥವಾ ಕಾಲಾಳನ್ನು ಕೊಂದವನಿಗೆ 5,000 ಹೊನ್ನುಗಳು, ರಥವನ್ನು ಮುರಿದವನಿಗೆ ಆನೆಯನ್ನು ಕೊಂದುದಕ್ಕೆ ಇಮ್ಮಡಿಯಾದಷ್ಟು ಹೊನ್ನು, ಹೀಗೆ ಬಹುಮಾನಿಸುವುದಾಗಿ ಬೀದಿ ಬೀದಿಗಳಲ್ಲಿ ಸಾರಿಸಿರಿ.
ಕಾಮ ಸುಖದಲ್ಲಿ ಬಿದ್ದವರು, ಎಳೆಯ ವಯಸ್ಸಿನವರು, ವೃದ್ಧರು, ಯುದ್ಧದಲ್ಲಿ ಮನಸ್ಸಿಲ್ಲದವರು, ಭಯ ಸ್ವಭಾವವುಳ್ಳವರು ಮನೆಯಲ್ಲಿಯೇ ಇದ್ದುಕೊಂಡಿರಲಿ. ಅವರ ಮೇಲೆ ಯಾರೂ ಬಾಣ ಪ್ರಯೋಗಗಳನ್ನು ಮಾಡಕೂಡದು. ರಾಜಶಾಸನವಿಲ್ಲದೆಯೂ ಯಾರೂ ಹೋಗಬಾರದು. ಎಲೈ ವೀರರೇ, ನಿಮ್ಮ ಕೀರ್ತಿಯನ್ನು ಕಾಪಾಡಿಕೊಳ್ಳಿರಿ. ನಿಮಗೆ ಕ್ಷೇಮವಾಗಲಿ. ನಾವು ಹೋಗಿ ಶತ್ರುಗಳನ್ನು ಜಯಿಸುವೆವು. ಈಗಾಗಲೇ ನಮಗೆ ಶುಭ ಶಕುನಗಳು ತೋರುತ್ತಿವೆ. ಗಾಳಿಯು ಅನುಕೂಲವಾಗಿ ಬೀಸುತ್ತಿದೆ. ಮೃಗ ಪಕ್ಷಿಗಳು ಶಕುನವನ್ನು ಸೂಚಿಸುತ್ತಿವೆ. ಅಗ್ನಿಯು ಹೊಗೆಯಿಲ್ಲದೆ ಪ್ರಕಾಶವಾಗಿ ಜ್ವಲಿಸುತ್ತಿರುವುದು. ನಮ್ಮ ಆಯುಧಗಳು, ಕವಚಗಳು ಇದ್ದಕ್ಕಿದ್ದ ಹಾಗೆ ಹೊಳೆಯುತ್ತಿರುವವು. ಇವೆಲ್ಲ ನಮಗೆ ಶುಭ ಸೂಚನೆಗಳೇ ಎಂದನು. ಓ ಜನಮೇಜಯ ರಾಜ, ಕರ್ಣನ ಮಾತನ್ನು ಕೇಳಿದೊಡನೆ ದುರ್ಯೋಧನನ ಕಡೆಯ ವೀರರೆಲ್ಲರಿಗೂ ಯುದ್ಧೋತ್ಸಾಹವು ಉಕ್ಕಿ ಬಂದಿತು. ಅವನಿಗೆ ಪ್ರಿಯವನ್ನು ಕೋರತಕ್ಕ ರಾಜರೆಲ್ಲರೂ ಶತ್ರುಗಳನ್ನು ನಡುಗಿಸುವಂತೆ ಹೊರಟು ಬಿಟ್ಟರು. ಆ ರಾಜರಿಗೆ ಯುದ್ಧದಲ್ಲಿ ಶತ್ರುಗಳನ್ನು ಕೊಲ್ಲುವುದರಲ್ಲಿ ಇದ್ದಷ್ಟು ಉತ್ಸಾಹವು ಎಂತಹ ವಿಷಯ ಭೋಗಗಳಲ್ಲಿಯೂ ಇರಲಿಲ್ಲ. ದೊಡ್ಡ ಮಹಾಸಮುದ್ರವು ಮೇರೆ ಉಕ್ಕಿ ಹರಿಯುವಂತೆ ಆ ದೊಡ್ಡ ರಾಜ ಸೈನ್ಯವು ಮುಂದೆ ಹೊರಟಿತು. ಆ ಸೈನ್ಯ ಸಾಗರಕ್ಕೆ ಕರ್ಣನೇ ಬಿರುಗಾಳಿ, ಜಯದ್ರಥನ ಅಟ್ಟಹಾಸಗಳೇ ಅಲೆಗಳ ಮಹಾಧ್ವನಿ, ದುಶ್ಯಾಸನನೇ ಅಲ್ಲಿಯ ಮಹಾ ಮತ್ಸ್ಯವು, ದುರ್ಯೋಧನನೇ ದೊಡ್ಡ ಮೊಸಳೆ. ಇಂತಹ ಭಯಂಕರ ರೂಪವುಳ್ಳ ರಾಜಸಮೂಹವೆಂಬ ಸಾಗರವು ಅಲ್ಲಿಂದ ಹೊರಟು ಅಪಸವ್ಯವಾಗಿ ಹೋಗಿ ಆ ದ್ರುಪದ ನಗರವನ್ನು ಆವರಿಸಿಕೊಂಡಿತು. ಅಗ್ನಿಯಂತೆಯೂ ಸರ್ಪಗಳಂತೆಯೂ ಇರುವ ಕ್ರೂರ ಶಸ್ತ್ರಗಳನ್ನು ಝಳಪಿಸುತ್ತಾ ಯಾರಿಗೂ ಎದುರಿಸಿ ತಡೆಯಲ ಸಾಧ್ಯವಾದ ಆ ರಾಜಸಮೂಹವನ್ನು ಕಂಡೊಡನೆ ದ್ರುಪದ ಪುತ್ರರು ಕೋಪದಿಂದ ಗರ್ಜಿಸಿದರು. ಒಡನೆಯೇ ಬಲಶಾಲಿಗಳಾದ ಆ ದ್ರುಪದ ಕುಮಾರರೆಲ್ಲರೂ ಮೇಘ ಧ್ವನಿಯಂತೆ ಧ್ವನಿಯುಳ್ಳ ಉತ್ತಮ ರಥಗಳನ್ನೇರಿ ಪುರದ್ವಾರದಿಂದ ಹೊರಟು ಶತ್ರುಗಳ ಎದೆಯು ನಡುಗುವಂತೆ ಯುದ್ಧಕ್ಕಾಗಿ ಹೊರಗೆ ಬಂದರು. ಇದನ್ನು ನೋಡಿ ಸಹಿಸಲಾರದೆ ಅರ್ಜುನನು ಆ ಕ್ಷಣವೇ ಮುಂದೆ ನುಗ್ಗಿ ಜಯದ್ರಥನ ಕಣ್ಣಿದಿರಾಗಿ ಅವನ ಮಗನನ್ನು ವೃಷಸೇನನಿಗಿಂತಲೂ ಕಿರಿಯವನಾದ ಸುಧಾಮನೆಂಬ ಕರ್ಣಪುತ್ರನನ್ನು ಕೊಂದುಬಿಟ್ಟನು. ಧನುರ್ಧಾರಿಗಳೆನಿಸಿದ ಆ ರಾಜಕುಮಾರರನ್ನು ಅರ್ಜುನನು ರಥದಿಂದ ಕೆಡಹಿದೊಡನೆ ಪುತ್ರವಧವನ್ನು ಕಂಡು ಸಹಿಸಲಾರದೆ ಕರ್ಣ ಜಯದ್ರಥರಿಬ್ಬರು ದಂಡಾಹತಗಳಾದ ಮಹಾಗಜಗಳಂತೆ ಅತ್ಯಾಕ್ರೋಶದಿಂದ ಒಬ್ಬರಿಗೊಬ್ಬರು ಶಪಥ ಮಾಡಿಕೊಂಡು ಬೇಗದಿಂದ ಅರ್ಜುನನನ್ನು ಎದುರಿಸಿ ನಿಂತರು. ಇಂದ್ರನೊಡನೆ ವೃತ್ರ ಶಂಬರರಿಗೆ ನಡೆದ ಯುದ್ಧದಂತೆ ಅರ್ಜುನನೊಡನೆ ಅವರಿಬ್ಬರಿಗೂ ಸ್ವಲ್ಪ ಹೊತ್ತು ಭಯಂಕರ ಯುದ್ಧವಾಯಿತು. ಅವರಿಬ್ಬರೂ ಒಂದೇ ಕ್ಷಣದಲ್ಲಿ ಅರ್ಜುನನ ರಥಕ್ಕೆ ಕಟ್ಟಿದ ಮೂರು ಕುದುರೆಗಳನ್ನು ಕೊಂದುಬಿಟ್ಟರು. ಇದನ್ನು ನೋಡಿ ಕೌರವರ ಕಡೆಯಲ್ಲಿ ದೊಡ್ಡ ಸಂತೋಷ ಕೋಲಾಹಲವು ಕೇಳಿಸಿತು.
ಇದನ್ನು ನೋಡುತ್ತಿದ್ದ ಭೀಮಸೇನನು ಎವೆ ಮುಚ್ಚುವುದರೊಳಗಾಗಿ ಬೇರೆ 3 ಕುದುರೆಗಳನ್ನು ತಂದು ಅರ್ಜುನನ ರಥಕ್ಕೆ ಜೋಡಿಸಿಟ್ಟನು. ಹೀಗೆ ಅರ್ಜುನನಿಗೆ ತಿರುಗಿ ರಥವು ಸಿದ್ಧವಾದುದನ್ನು ಕಂಡು ಶಕುನಿಯು ಸೌಮದತ್ತಿಯು ದುರ್ಯೋಧನನನ್ನು ಮುಂದಿಟ್ಟುಕೊಂಡು ಎದುರಿಸಿ ಬಂದರು. ಮಹಾಬಲಾಢ್ಯನಾದ ಭೀಮಸೇನನು 5 ಇಂದ್ರಿಯಗಳ ವಿಷಯಗಳನ್ನು ಎದುರಿಸುವಂತೆ ಏಕಕಾಲದಲ್ಲಿ ಆ 5 ಮಂದಿಯನ್ನು ಎದುರಿಸಿ ಹೋರಾಡಿದನು. ಆ 5 ಮಂದಿಯು ಒಟ್ಟಾಗಿ ಬಂದು ಮುತ್ತಿದರೂ ಭಯಪಡದೆ 5 ಮದದಾನಗಳನ್ನು ಎದುರಿಸಿ ನಿಂತ ಸಿಂಹದಂತೆ ಅವರೆಲ್ಲರನ್ನೂ ತಡೆಯುತ್ತಿದ್ದನು. ಆ 5 ಮಂದಿಯು ಏಕಕಾಲದಲ್ಲಿ 5 ತೀಕ್ಷ್ಣ ಬಾಣಗಳನ್ನು ಬಿಟ್ಟು ಅವನ ಸಾರಥಿಯನ್ನು ರಥಾಶ್ವಗಳನ್ನು ಕೊಂದು ಕೆಡಹಿದರು. ಕುದುರೆಗಳು ಸತ್ತೊಡನೆ ಭೀಮನು ಆ ರಥವನ್ನು ಬಿಟ್ಟಿಳಿದು ಕತ್ತಿಯನ್ನು ಕೈಗೆತ್ತಿಕೊಂಡು ನಾನಾ ಗತಿಯಿಂದ ರಣರಂಗದಲ್ಲಿ ಸಿಕ್ಕಿದ ಕಡೆಗೆ ಸಂಚರಿಸತೊಡಗಿದನು. ಭೀಮನು ಆ ರಣಾಂಗಣದಲ್ಲಿದ್ದ ಕುದುರೆಗಳು, ರಥಚಕ್ರಗಳು, ಬಂಡಿಯ ನೊಗಗಳು, ಮೂಕಿಗಳು ಇವುಗಳ ಮೇಲೆಲ್ಲ ಓಡಾಡುತ್ತಾ ಸರ್ಪಗಳನ್ನು ಗರುಡನು ಹೇಗೋ ಹಾಗೆ ಶತ್ರುಗಳನ್ನು ಕೊಂದು ಕೆಡಹುತ್ತಿದ್ದನು. ಭೀಮನು ಹೀಗೆ ಧನಸ್ಸು, ಕವಚ, ರಥಾದಿಗಳೊಂದು ಇಲ್ಲದೆ ಯುದ್ಧ ಮಾಡುತ್ತಿರುವುದನ್ನು ನೋಡಿ ರಥಿಕರಾದ ದೃಷ್ಟದ್ಯುಮ್ನನು, ಶಿಖಂಡಿಯು, ನಕುಲ ಸಹದೇವರು ಅರ್ಜುನನನ್ನು ಮುಂದಿಟ್ಟುಕೊಂಡು ಬಂದು ಶತ್ರುಗಳನ್ನೆದುರಿಸಿ ತಡೆದರು. ಈ ಮಹಾರಥಿಕರೆಲ್ಲರೂ ಒಂದಾಗಿ ಯುದ್ಧವನ್ನು ತೊಡಗಿದಾಗ ಅವರ ಬಾಣ ವರ್ಷಗಳಿಂದ ಅಲ್ಲಿದ್ದ ರಥ, ಧ್ವಜ, ಪತಾಕೆ ಮೊದಲಾದವೆಲ್ಲವೂ ಮರೆಸಿ ಹೋದವು. ಅವರಿಬ್ಬರ ಯುದ್ಧದಲ್ಲಿ ಬಹುಕಾಲದವರೆಗೆ ಎರಡು ಕಡೆಗಳು ಸಮಬಲವುಳ್ಳವದಾಗಿಯೇ ಇದ್ದವು. ಇಷ್ಟರಲ್ಲಿಯೇ ಅರ್ಜುನನು ರಥಾರೂಢನಾಗಿ ಬಂದು ಶತ್ರುಗಳನ್ನು ಎದುರಿಸಿ ಹೊಡೆದನು. ಅರ್ಜುನನು ಎದಿರಾಗಿ ಬರುವುದನ್ನು ಕಂಡೊಡನೆಯೇ ಬಲಶಾಲಿಯು ಅಸ್ತ್ರಜ್ಞನೂ ಆದ ಕರ್ಣನು ಬಿಲ್ಲನ್ನೆತ್ತಿ ಬಾಣಗಳಿಂದ ಅವನನ್ನು ತಡೆದನು. ಅರ್ಜುನನು ಕರ್ಣನ ಬಾಣದಿಂದ ನೊಂದವನಾಗಿ ಕೋಪದಿಂದ ಕರ್ಣನನ್ನು ಕೊಂದೇ ಬಿಡಬೇಕೆಂದು ವಜ್ರ ಸಮಾನಗಳಾದ 3 ಬಾಣಗಳನ್ನು ಬಿಲ್ಲಿನಲ್ಲಿ ಸೇರಿಸಿ ಹೊಡೆದನು. ಆ ಪೆಟ್ಟಿನಿಂದ ಕರ್ಣನು ಬಹಳವಾಗಿ ನೊಂದು ಹಾಗೆಯೇ ತನ್ನ ಧ್ವಜದಂಡವನ್ನು ಒರಗಿ ಮಲಗಿದಂತಾಗಲು ಸಾರಥಿಯು ಅವನ ರಥವನ್ನು ಬೇಗನೆ ಹಿಂತಿರುಗಿಸಿಬಿಟ್ಟನು. ಕರ್ಣನು ಪರಾಜಿತನಾಗಿ ಪಾಂಡವರ ಬಲವು ಮೇಲಾದುದನ್ನು ಕಂಡು ದುರ್ಯೋಧನನಿಗೆ ಭೀತಿ ಹುಟ್ಟಿತು. ಅವನ ಸೈನ್ಯವು ಭಯದಿಂದ ಚದುರುತ್ತಿದ್ದಿತು. ಇದನ್ನೆಲ್ಲ ಕಂಡ ಶಕುನಿಯು ಸೈನಿಕರಿಗೆಲ್ಲ ಬಾರಿ ಬಾರಿಗೂ ಸಮಾಧಾನವನ್ನು ಹೇಳಿ ಯುದ್ಧಕ್ಕೆ ಪ್ರೋತ್ಸಾಹಗೊಳಿಸಿದನು. ಧೃತರಾಷ್ಟ್ರ ಪುತ್ರರೆಲ್ಲರೂ ಒಂದಾಗಿ ಸೇರಿ ದುರ್ಯೋಧನನನ್ನು ಮುಂದಿಟ್ಟುಕೊಂಡು ಅರ್ಜುನನಿಂದ ಪರಾಜಿತನಾಗಿ ಚದುರಿ ಹೋಗಿದ್ದ ತಮ್ಮ ಸೈನ್ಯಗಳನ್ನೆಲ್ಲ ತಡೆದು ನಿಲ್ಲಿಸಿದರು.
ದುರ್ಯೋಧನನು ಇದಿರಾಗಿ ಬಂದುದನ್ನು ನೋಡಿದೊಡನೆ ಭೀಮನಿಗೆ ಅರಗಿನ ಮನೆಯ ಸ್ಮರಣೆಯು ಬಂದು ತಡೆಯಲಾರದಷ್ಟು ಕೋಪವುಂಟಾಯಿತು. ಆ ಕೋಪದಿಂದ ಭೀಮನು ಆ ಯುದ್ಧರಂಗಕ್ಕೆ ಪಕ್ಕದಲ್ಲಿ 50 ಮಾರುಗಳಷ್ಟು ಎತ್ತರಕ್ಕೆ ಬೆಳೆದ ಮರವೊಂದನ್ನು ನೋಡಿ ಅದನ್ನು ತನ್ನ ಎರಡು ಕೈಗಳಿಂದಲೂ ಆಡಿಸಿ ಇಂದ್ರ ಧ್ವಜದಂತಿದ್ದ ಆ ಮರವನ್ನು ಕಿತ್ತುಕೊಂಡು ಇಂದ್ರನು ದೈತ್ಯರನ್ನು ಎದುರಿಸುವಂತೆ ಕೌರವರಿಗೆ ಎದುರಾಗಿ ಓಡಿದನು. ಮೊದಲೇ ಅರ್ಜುನನಿಂದ ನೊಂದಿದ್ದ ಆ ಕೌರವ ಸೈನ್ಯಗಳಿಗೆ ಭೀಮಸೇನನ ಕೋಪಾವೇಶವನ್ನು ನೋಡಿ ಭಯದಿಂದ ದಿಕ್ಕೇ ಕಾಣದಂತಾಯಿತು. ಅವನನ್ನು ಕಣ್ಣಿಟ್ಟು ನೋಡುವುದಕ್ಕೂ ಶಕ್ತಿ ಇಲ್ಲದಂತಾಯಿತು. ವೀರರೆಲ್ಲರೂ ನಡುಗುತ್ತಿದ್ದರು. ಆನೆ ಕುದುರೆಗಳೆಲ್ಲ ಆಯಾಸದಿಂದ ಬಳಲಿದ್ದವು. ಇಂತಹ ಸ್ಥಿತಿಯಲ್ಲಿ ಭೀಮನು ಆ ಸೈನ್ಯಗಳನ್ನೆಲ್ಲ ಹೆದರಿಸಿ ಬಿರುಗಾಳಿಯು ಮೇಘಗಳನ್ನು ಹೇಗೋ ಹಾಗೆ ಚದರಿಸಿಬಿಟ್ಟನು. ಹೀಗೆ ಸೈನ್ಯಗಳೆಲ್ಲವೂ ಉತ್ಸಾಹಗುಂದಿ ಹಿಂತಿರುಗಿದಾಗ ಪಾಂಡವರು ಪ್ರತಿಪಕ್ಷದ ಯುದ್ಧ ವೀರರನ್ನಾಗಲಿ ಆನೆ ಕುದುರೆ ಸೈನ್ಯಗಳನ್ನಾಗಲಿ ಬೆನ್ನಟ್ಟಿ ಹೋಗದೆ ಅವುಗಳನ್ನು ಹೊಡೆಯದೆ ಕಠಿಣ ವಾಕ್ಯಗಳನ್ನು ಆಡದೆ ಬಿಟ್ಟು ಬಿಟ್ಟರು. ಪರಾಜಿತರಾದ ಕ್ಷತ್ರಿಯರೆಲ್ಲರೂ ತಮ್ಮ ತಮ್ಮ ಬಿಡಾರಗಳಿಗೆ ಹೋಗಿ ಸೇರಿದರು. ಉಳಿದವರೆಲ್ಲರಿಗೂ ಪಾಂಡವರನ್ನು ಮುಂದಿಟ್ಟುಕೊಂಡು ಜಯೋತ್ಸಾಹದಿಂದ ಹಿಂತಿರುಗಿ ಅಂದರೆ ಅಲ್ಲಿ ಉಳಿದವರೆಲ್ಲರೂ ಪಾಂಡವರನ್ನು ಮುಂದಿಟ್ಟುಕೊಂಡು ಜಯೋತ್ಸಾಹದಿಂದ ಹಿಂತಿರುಗಿ ಪುರ ಜನರಿಗೆಲ್ಲ ಸಂತೋಷವನ್ನುಂಟು ಮಾಡುತ್ತಾ ದ್ರುಪದ ನಗರಕ್ಕೆ ಬಂದು ಸೇರಿದರು. ಆಗ ಕೌರವ ಪಾಂಡವರಿಗೆ ನಡೆದ ಯುದ್ಧವು ಸ್ವಲ್ಪ ಹೊತ್ತು ಮಾತ್ರವೇ ನಡೆಯಿತು. ದೇವದಾನವ ಯುದ್ಧಕ್ಕೆ ಸಮಾನವಾದ ಈ ಯುದ್ಧವು ಎಷ್ಟು ಬೇಗನೆ ಆರಂಭವಾಯಿತು ಅಷ್ಟು ಬೇಗನೆ ಶಾಂತವಾಗಿ ಮಹಾರಥರೆಲ್ಲರೂ ಹಿಂತಿರುಗಿ ಬಿಟ್ಟರು. ಹಿಂತಿರುಗುವಾಗ ಶಕುನಿಯು, ಕರ್ಣನು, ಜಯದ್ರಥನು, ದುರ್ಯೋಧನನು ಒಬ್ಬರಿಗೊಬ್ಬರು, ಆಹಾ, ಇದೆಲ್ಲ ಪಾಂಡವರ ಅದೃಷ್ಟವು, ಅವರು ಒಳ್ಳೆ ಪುಣ್ಯವನ್ನು ಮಾಡಿದ್ದರು, ಅದರಿಂದಲೇ ಅವರಿಗೆ ದ್ರೌಪದಿಯು ಲಭಿಸಿದಳು. ಪಾಂಡವರನ್ನು ಕೈ ಹಿಡಿದು ದ್ರೌಪದಿಯು ಒಳ್ಳೆ ಪುಣ್ಯವನ್ನು ಮಾಡಿದ್ದಳು. ದ್ರುಪದನು ದೃಷ್ಟದ್ಯುಮ್ನನು ಒಳ್ಳೆ ಅದೃಷ್ಟಶಾಲಿಗಳೇ, ಅದರಿಂದಲೇ ಅವರು ನೆನೆಸಿದ ಕಾರ್ಯಗಳೆಲ್ಲ ಹಾಗೆಯೇ ನಡೆದವು ಎಂದು ಮಾತಾಡಿಕೊಳ್ಳುತ್ತಾ ಹೋದರು. ಆದರೆ ಅವರ ಮನಸ್ಸಿನಲ್ಲಿ ಪಾಂಡವರ ಮೇಲೆ ಅಸೂಯೆಯು ದುಃಖವೂ ತುಂಬಿದ್ದಿತು. ಬಾಯಿಂದ ಮಾತ್ರ ಅದನ್ನು ಆಡಿ ತೋರಿಸದೆ ಸುಮ್ಮನಿದ್ದರು. ರಾಜರೆಲ್ಲರೂ ತಮ್ಮ ತಮ್ಮ ದೇಶಗಳಿಗೆ ಹಿಂತಿರುಗಿದರು. ದುರ್ಯೋಧನಾದಿಗಳು ಹಸ್ತಿನಾವತಿಗೆ ಬಂದು ಸೇರಿದರು. ಓ ಜನಮೇಜಯ ರಾಜ, ಕೌರವರು ದ್ರುಪದ ನಗರವನ್ನು ಮುಟ್ಟುವುದಕ್ಕೆ ಮೊದಲೇ ಪಾಂಡವರು ತಮ್ಮ ಕ್ಷೇಮವನ್ನು ತಿಳಿಸುವುದಕ್ಕಾಗಿ ಕೃಷ್ಣನ ಬಳಿಗೆ ಕುದುರೆಯಾಳುಗಳನ್ನು ಕಳುಹಿಸಿದ್ದರು. ಆ ದೂತರು ಶೀಘ್ರದಲ್ಲಿ ಯಾದವ ನಗರಿಗೆ ಸೇರಿ ಅಲ್ಲಿ ಬಲರಾಮ ಕೃಷ್ಣರನ್ನು ಕಂಡು ಅಂಧಕರು, ವೃಷ್ಣಿಗಳು ಮೊದಲಾದವರ ಕ್ಷೇಮವನ್ನು ಪಾಂಡವರು ವಿಚಾರಿಸಿದುದಾಗಿ ತಿಳಿ ಹೇಳಿ ಎಲೈ ಪೂಜ್ಯರೇ, ಪಾಂಡವರು ದೈವಕೃಪೆಯಿಂದ ಅರಗಿನ ಮನೆಗೆ ಆಹುತಿಯಾಗದೆ ಬದುಕಿ ಬಂದ ಸಂಗತಿಯನ್ನು ನಿಮಗೆ ತಿಳಿಸುವಂತೆ ಹೇಳಿದರು. ಸ್ವಯಂವರ ಸಭೆಯಲ್ಲಿ ನಡತೆಯಲ್ಲಿಯೂ ಶೀಲದಲ್ಲಿಯೂ ಮನೋದಾರ್ಢ್ಯದಲ್ಲಿಯೂ ತಮಗೆ ಸಮಾನಳಾದ ದ್ರೌಪದಿ ಎಂಬ ಕನ್ಯಾರತ್ನವನ್ನು ತಾವು ಪಡೆದುದಾಗಿಯೂ ನಿಮಗೆ ಹೇಳಿ ಕಳುಹಿಸಿರುವರು ಎಂದರು. ಆಗ ಕೃಷ್ಣನು ಆ ದೂತರನ್ನು ನೋಡಿ, ಎಲೈ ದೂತರೇ, ರಾಕ್ಷಸ ವಧದಿಂದ ಆರಂಭಿಸಿ ನಡೆದ ಸಂಗತಿಯನ್ನೆಲ್ಲ ನಾನು ಬಲ್ಲೆನು ಎಂದು ಹೇಳಿ ಒಡನೆಯೇ ತನ್ನ ಚತುರಂಗ ಸೈನ್ಯವನ್ನು ಪ್ರಯಾಣಕ್ಕೆ ಸನ್ನಾಹಗೊಳಿಸಿ ಪಾಂಚಾಲ ನಗರಕ್ಕೆ ಕಳುಹಿಸಿದನು. ಆಮೇಲೆ ಕೃಷ್ಣ ಬಲರಾಮರಿಬ್ಬರು ಎಲ್ಲ ಯಾದವ ಪ್ರಧಾನರೊಡನೆ ಪಾಂಡವರನ್ನು ಕಾಣುವುದಕ್ಕಾಗಿ ಹೊರಟು ಬಂದರು. ಪಾಂಚಾಲ ನಗರಕ್ಕೆ ಬಂದೊಡನೆ ಮೊದಲು ತಮ್ಮ ಅತ್ತೆಯಾದ ಕುಂತಿಗೆ ನಮಸ್ಕರಿಸಿ ಮದುಮಗಳಾದ ದ್ರೌಪದಿಗೆ ಅಮೂಲ್ಯ ವಸ್ತ್ರಾಭರಣಗಳನ್ನು ಉಡುಗೊರೆಯಾಗಿ ಕೊಟ್ಟರು. ಆಮೇಲೆ ಪಾಂಡವರನ್ನು ಕಂಡು ಅವರಿಗೆ ತಮ್ಮ ಸಂತೋಷವನ್ನು ತಿಳಿಸಿದರು. ಆಮೇಲೆ ದ್ರುಪದ ರಾಜನಿಂದ ಸತ್ಕರಿಸಲ್ಪಟ್ಟರು. ಪಾಂಡವರು ಆ ಯಾದವರನ್ನೆಲ್ಲ ಆದರಿಸಿ ಗೌರವಿಸಿದರು. ಯಾದವ ಪಾಂಡವರೆಲ್ಲರೂ ಒಂದಾಗಿ ಸೇರಿ ದ್ರುಪದ ನಗರದಲ್ಲಿಯೇ ಸಂತೋಷದಿಂದ ಇರುತ್ತಿದ್ದರು. ಇದು 218ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.